Welcome back to Vishalakshi kannadathi YouTube channel. ಕಳೆದ ತಿಂಗಳಿನಿಂದ zee kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಆದಿಲಕ್ಷ್ಮೀಪುರಾಣ ಸಹ ಮೆಲ್ಲಗೆ ಜನರಿಂದ ಮೆಚ್ಚುಗೆ ಪಡೆದುಕೊಳ್ಳುತ್ತಿದೆ. ನಾಯಕಿ ಲಕ್ಷ್ಮಿಯ ಅಣ್ಣ ಸಂಜೀವನ ಮದುವೆ ಕಾರ್ಯಕ್ರಮಗಳನ್ನು ತೋರಿಸುತ್ತಲೇ ಧಾರಾವಾಹಿ ಪ್ರಾರಂಭವಾಯಿತು. ಸಂಜೀವನ ಮದುವೆಯಾಗುತ್ತಿರುವ ಅಮೃತಾಗೆ ಈ ಮದುವೆ ಇಷ್ಟವಿರಲಿಲ್ಲ. ಆದರೆ ತಾತನ ಅಭಿಲಾಷೆಯ ಮೇರೆಗೆ ಅಂತೂ ಈ ಮದುವೆ ಆಯಿತು. ಆದರೆ ಮದುವೆ ಎಲ್ಲರಂದುಕೊಂಡಷ್ಟು ಸುಲಭವಾಗಿ ನೆರವೇರಲಿಲ್ಲ. ಸಾಕಷ್ಟು ವಿಘ್ನಗಳು ಎದುರಾಯಿತು. ಈ ಮದುವೆ ಸುಸೂತ್ರವಾಗಿ ನಡೆಯಲು ಕಾರಣ ಲಕ್ಷ್ಮಿ. ಇದು ನಾಯಕ ಆದಿಗೆ ಬಹಳ ಚೆನ್ನಾಗಿ ಗೊತ್ತು. ಆದರೆ ಆದಿಗೆ ಈ ಮದುವೆ ಇಷ್ಟವಿರಲಿಲ್ಲ. ಆದಿಗೆ ಮಾತ್ರವಲ್ಲ, ಮನೆಯ ಬಹುತೇಕರಿಗೆ ಮದುವೆ ಇಷ್ಟವಿರಲಿಲ್ಲ. ಹಾಗಾಗಿ ತಪ್ಪಿಸಲು ಸಾಕಷ್ಟು ಪ್ರಯತ್ನಗಳು ನಡೆದವು. ಮದುವೆಯಾದ ನಂತರ ಸಂಜೀವನ ಹೆಂಡತಿ ಅಮೃತಾಗೆ ಅಸಮಾಧಾನ ಇತ್ತು. ಸಂಜೀವನ ನೋಡಿದರೆ ಆಗುತ್ತಿರಲಿಲ್ಲ. ಆದರೆ ಯಾವಾಗ ಅಣ್ಣನ ಬಗ್ಗೆ ಲಕ್ಷ್ಮಿ ಅರ್ಥ ಮಾಡಿಸಿದಳೋ ಆಗ ಅಮೃತಾಗೆ ನಿಧಾನವಾಗಿ ಸಂಜೀವನ ಮೇಲೆ ಗೌರವ ಶುರುವಾಗಿದೆ. ಅಷ್ಟೇ ಅಲ್ಲ, ಶ್ರೀಮಂತ ಕುಟುಂಬದಿಂದ ಬಂದ ಅಮೃತ ನಿಧಾನವಾಗಿ ಸಂಜೀವನ ಹಳ್ಳಿ ಮನೆ ವಾತಾವರಣಕ್ಕೆ ಒಗ್ಗಿಕೊಳ್ಳುತ್ತಿದ್ದಾಳೆ. ಈ ಮಧ್ಯೆ ಅಮೃತ ಬಗ್ಗೆ ವೀಕ್ಷಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಮೃತ ಏನೇ ಮಾಡಿದರೂ ಚೆನ್ನ ಎಂಬಂತಾಗಿದೆ ವೀಕ್ಷಕರಿಗೆ. ಒಮ್ಮೆ ಕಾಮೆಂಟ್ ಸೆಕ್ಷನ್ ನೋಡಿದರೆ ನಾಯಕಿ ಲಕ್ಷ್ಮಿಗಿಂತ ಅಮೃತ ಬಗ್ಗೆ ಹೊಗಳಿಕೆಯ ಮಾತುಗಳು ಕೇಳಿ ಬರುತ್ತಿವೆ. ಅಮೃತ ಬೆಸ್ಟ್, ಅಮೃತ ನಕ್ಕರೆ ಚೆನ್ನ, ಅಮೃತಗೋಸ್ಕರ ನಾವು ಸೀರಿಯಲ್ ನೋಡ್ತಿರೋದು ಎಂದು ವೀಕ್ಷಕರು ಕಮೆಂಟ್ ಮಾಡುತ್ತಿರುವುದನ್ನ ನಾವಿಲ್ಲಿ ನೋಡಬಹುದು. ಸದ್ಯ ಧಾರಾವಾಹಿಯಲ್ಲಿ ಲಕ್ಷ್ಮಿ ವಿವಾಹ ಪೂರ್ವ ಸಮಾರಂಭ ನಡೆಯುತ್ತಿದ್ದು, ಈ ಮದುವೆಯ ಜವಾಬ್ದಾರಿಯನ್ನು ದುರುದ್ದೇಶದಿಂದಲೇ ಆದಿ ವಹಿಸಿಕೊಂಡಿದ್ದಾನೆ. ಆದರೆ ಕೊನೆಗಳಿಗೆಯಲ್ಲಿ ಈ ಮದುವೆ ನಿಲ್ಲುವ ಎಲ್ಲಾ ಸೂಚನೆಗಳು ಕಾಣಿಸುತ್ತಿದ್ದು, ಮುಂದೇನಾಗಬಹುದು ಎಂಬ ಕಾತುರ ಎಲ್ಲರಿಗೂ ಇದೆ. ಸೊ ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.